ಎಲ್ಲರಿಗೂ ನಮಸ್ಕಾರ. Sparsha academy ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. 8ನೇ ತರಗತಿ ವಿಜ್ಞಾನ ಕ್ಲಾಸ್, ಪಾಠ 1, ನೈಸರ್ಗಿಕ ಸಂಪನ್ಮೂಲಗಳು. ನೈಸರ್ಗಿಕ ಸಂಪನ್ಮೂಲಗಳನ್ನು ಎರಡು ವಿಭಾಗವಾಗಿ ವಿಭಜನೆ ಮಾಡಲಾಗಿದೆ. ಜೈವಿಕ ಸಂಪನ್ಮೂಲಗಳು, ಅಜೈವಿಕ ಸಂಪನ್ಮೂಲಗಳು. ಜೈವಿಕ ಸಂಪನ್ಮೂಲಗಳು ಯಾವುದು ಅಂತ ಹೇಳಿದ್ರೆ ಅರಣ್ಯಗಳು, ವನ್ಯಜೀವಿಗಳು. ಅಜೈವಿಕ ಸಂಪನ್ಮೂಲಗಳು ಯಾವುದು ಅಂತ ಹೇಳಿದ್ರೆ ನವೀಕರಣಗೊಳ್ಳುವ ಸಂಪನ್ಮೂಲಗಳು, ನವೀಕರಣಗೊಳ್ಳದ ಸಂಪನ್ಮೂಲಗಳು. ಅದರಲ್ಲಿ ಒಂದು ವಿಭಜನೆ ಮಾಡಿರುವಂಥದ್ದು. ನವೀಕರಣಗೊಳ್ಳುವ ಸಂಪನ್ಮೂಲಗಳು ಯಾವುದು ಅಂತ ಹೇಳಿದ್ರೆ ಬರಿದಾಗದ. ಬರಿದಾಗದ ಯಾವುದು ಅಂದರೆ ಸೌರಶಕ್ತಿ, ಗಾಳಿ. ನೆಕ್ಸ್ಟ್ ಬಂದು ನವೀಕರಣಗೊಳ್ಳದ ಸಂಪನ್ಮೂಲಗಳು ಯಾವುದು? ಖನಿಜಗಳು, ಪಳೆಯುಳಿಕೆ ಇಂಧನಗಳು. ಬರಿದಾಗುವುದು ಯಾವುದು ಅದರಲ್ಲಿ ಅಂತ ಹೇಳಿದ್ರೆ ವನ್ಯಜೀವಿಗಳು, ಅರಣ್ಯಗಳು. ಓಕೆ, ಇದು ಬಂದು ಸ್ಟಾರ್ಟಿಂಗಲ್ಲಿ ಒಂದು ಚಾರ್ಟ್ ಅಂತ ಕೊಟ್ಟಿರುವಂಥದ್ದು. ಈ ಫ್ಲೋ ಚಾರ್ಟಿಂದ ಲೆಸನ್ ಶುರು ಆಗುತ್ತೆ. ನೋಡಿ, ನಮ್ಮ ಸುತ್ತಮುತ್ತ ನಾವು ಅನೇಕ ರೀತಿಯ ಜೈವಿಕ ಮತ್ತು ಅಜೈವಿಕ ವಸ್ತುಗಳನ್ನು ನೋಡುತ್ತೇವೆ. ಪ್ರಕೃತಿಯಲ್ಲಿ ದೊರಕುವ ನಮಗೆ ಉಪಯುಕ್ತವಾದ ವಸ್ತುಗಳನ್ನು ನೈಸರ್ಗಿಕ ಸಂಪನ್ಮೂಲಗಳು ಎಂದು ಕರೆಯಬಹುದು. ಸೆಕೆಂಡ್ ಪ್ಯಾರಾ ನೋಡ್ಕೊಳ್ಳಿ. ಬಹುತೇಕ ನೈಸರ್ಗಿಕ ಸಂಪನ್ಮೂಲಗಳು ಜೀವಿಗಳು ಇಲ್ಲವೇ ಜೈವಿಕ ಉತ್ಪನ್ನಗಳಾಗಿವೆ. ಅರಣ್ಯ ಹಾಗೂ ವನ್ಯಜೀವಿಗಳು ಜೀವಂತ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆಗಳು. ನೈಸರ್ಗಿಕ ಸಂಪನ್ಮೂಲಗಳು, ಅದರಲ್ಲಿ ಜೀವಂತ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆ ಯಾವುದು ಅಂತ ಹೇಳಿದ್ರೆ ಅರಣ್ಯ ಮತ್ತು ವನ್ಯಜೀವಿಗಳು. ಓಕೆ, ಅರಣ್ಯ ಉತ್ಪನ್ನಗಳಾದ ಮರಮಟ್ಟು, ಪ್ರಾಣಿಗಳ ಉತ್ಪನ್ನಗಳಾದ ತೊಗಲು ಮುಂತಾದವು ಜೀವಂತ ಸಂಪನ್ಮೂಲಗಳು ಅಂತ ಕೊಟ್ಟಿದ್ದಾರೆ. ಕಲ್ಲಿದ್ದಲು ಹಾಗೂ ಪೆಟ್ರೋಲಿಯಂ ಉತ್ಪನ್ನಗಳಂತಹ ಪಳೆಯುಳಿಕೆ ಇಂಧನಗಳನ್ನು ಸತ್ತ ಕೊಳೆತ ನಂತರ ಉಳಿಕೆಯಾದ ಜೀವಿಗಳಿಂದ ದೀರ್ಘಾವಧಿಯಲ್ಲಿ ಪಡೆಯಲಾಗಿದೆ. ನೆಲ, ನೀರು, ಗಾಳಿ ಮತ್ತು ಖನಿಜಗಳ ಅದಿರು ನಿರ್ಜೀವ ಸಂಪನ್ಮೂಲಗಳ ಉದಾಹರಣೆಗಳು. ಸೊ ಇಲ್ಲಿ ಎರಡು ಬಂತು, ಒಂದು ಬಂದು ಜೀವಂತ ಸಂಪನ್ಮೂಲಗಳು, ನೆಕ್ಸ್ಟ್ ಬಂದು ನಿರ್ಜೀವ ಸಂಪನ್ಮೂಲಗಳು. ಜೀವಂತ ಸಂಪನ್ಮೂಲಗಳು ಯಾವುದು ಅಂತ ಹೇಳಿದ್ರೆ ಅರಣ್ಯ ಉತ್ಪನ್ನಗಳಾದ ಮರಮಟ್ಟು, ಪ್ರಾಣಿಗಳ ಉತ್ಪನ್ನಗಳಾದ ತೊಗಲು ಮುಂತಾದವು. ಇದಾದ ನಂತರ ನಿರ್ಜೀವ ಸಂಪನ್ಮೂಲಗಳು ಯಾವುದು ಅಂತ ಹೇಳಿದ್ರೆ ಕಲ್ಲಿದ್ದಲು ಹಾಗೂ ಪೆಟ್ರೋಲಿಯಂ ಉತ್ಪನ್ನಗಳಂತಹ ಪಳೆಯುಳಿಕೆ ಇಂಧನಗಳು, ಸತ್ತ ಕೊಳೆತ ನಂತರ ಉಳಿಕೆಯಾದ ಜೀವಿಗಳಿಂದ ದೀರ್ಘಾವಧಿಯಲ್ಲಿ ಪಡೆಯಲಾದ ನೆಲ, ನೀರು, ಗಾಳಿ ಮತ್ತು ಖನಿಜಗಳ ಅದಿರುಗಳು ಬಂದು ನಿರ್ಜೀವ ಸಂಪನ್ಮೂಲಗಳಾಗಿರುತ್ತೆ. ಓಕೆ, ಲಾಸ್ಟ್ ಪ್ಯಾರ. ಕೆಲವು ನೈಸರ್ಗಿಕ ಸಂಪನ್ಮೂಲಗಳು ಪ್ರಕೃತಿಯ ಮಡಿಲಿಗೆ ಸುಲಭವಾಗಿ ಮರಳಿ ಬರುತ್ತದೆ. ಅವುಗಳನ್ನು ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು ಎಂದು ಕರೆಯಲಾಗುತ್ತದೆ. ಇಂಪಾರ್ಟೆಂಟ್ ಇದು. ನೈಸರ್ಗಿಕ ಸಂಪನ್ಮೂಲಗಳು ಪ್ರಕೃತಿಯ ಮಡಲಿಗೆ ಸುಲಭವಾಗಿ ಮರಳಿ ಬರುತ್ತದೆ. ಅವುಗಳನ್ನು ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಹೇಳ್ತೀವಿ. ಓಕೆ, ರಿನ್ಯೂಯಬಲ್ ರಿಸೋರ್ಸಸ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ.
ನೋಡಿ, ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳಿಗೆ ಉದಾಹರಣೆಗಳು. ಇವುಗಳಲ್ಲಿ ಕೆಲವು ಬಳಕೆಗೆ ನಿರಂತರವಾಗಿ ದೊರಕುತ್ತವೆ. ಉದಾಹರಣೆ ಸೌರಶಕ್ತಿ ಮತ್ತು ಗಾಳಿ. ಈ ಸೌರಶಕ್ತಿ ಬಂದು ರಿನ್ಯೂವೇಬಲ್, ಎಂಡ್ ಆಗಲ್ಲ ಅದು. ಇದಾದ ನಂತರ ಗಾಳಿ. ಓಕೆ, ಇದು ಬಂದು ನವೀಕರಣಗೊಳ್ಳುವ ನೈಸರ್ಗಿಕ ಸಂಪನ್ಮೂಲಗಳು. ಓಕೆ, ಅವುಗಳನ್ನು ಬರಿದಾಗದ ಸಂಪನ್ಮೂಲಗಳು ಎಂದು ಕರೆಯಲಾಗುತ್ತದೆ. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಬರಿದಾಗದ ಸಂಪನ್ಮೂಲಗಳು. ಓಕೆ, ನೆಕ್ಸ್ಟ್ ನೋಡಿ, ಅರಣ್ಯ ಮತ್ತು ವನ್ಯಜೀವಿಗಳಂತಹ ಸಂಪನ್ಮೂಲಗಳು ನಿರಂತರ ಬಳಕೆಯಿಂದಾಗಿ ಅಥವಾ ಮಾನವನ ಹಸ್ತಕ್ಷೇಪದಿಂದ ಕ್ಷೀಣಿಸುತ್ತಾ ಬರಬಹುದು. ಆದರೆ ಅವುಗಳ ಹರಿವನ್ನು ಉಳಿಸಿಕೊಳ್ಳಲು ಅವುಗಳನ್ನು ಪುನರುತ್ಪತ್ತಿ ಮಾಡಬಹುದು. ಹೀಗಾಗಿ ಇಂತಹ ಸಂಪನ್ಮೂಲಗಳನ್ನು ಬರಿದಾಗುವ ಸಂಪನ್ಮೂಲಗಳು ಎಂದು ಕರೆಯಲಾಗುತ್ತದೆ. ಸೊ ಎರಡು ಬರುತ್ತೆ ಇಲ್ಲಿ, ಬರಿದಾಗದ ಸಂಪನ್ಮೂಲಗಳು, ಬರಿದಾಗುವ ಸಂಪನ್ಮೂಲಗಳು. ಟೇಬಲ್ ಥರ ಹಾಕೊಳ್ಳಿ, ಡಿಫ್ರೆನ್ಷಿಯಲ್ ಒಂದು ಮಾಡ್ಕೊಳ್ಳಿ. ಇದು ಬಂದು ಬರಿದಾಗದ ಸಂಪನ್ಮೂಲಗಳು ಯಾವುದು ಅಂತ ಹೇಳಿದ್ರೆ ಸೌರಶಕ್ತಿ ಹಾಗೂ ಗಾಳಿ. ಬರಿದಾಗುವ ಸಂಪನ್ಮೂಲಗಳು ಯಾವುದು ಅಂತ ಹೇಳಿದ್ರೆ ಅರಣ್ಯಗಳು ಮತ್ತು ವನ್ಯಜೀವಿಗಳು ಸಂಪನ್ಮೂಲಗಳು. ಓಕೆ, ಕೆಳಗಡೆ ನೋಡ್ಕೊಳ್ಳಿ, ಕೆಲವು ನೈಸರ್ಗಿಕ ಸಂಪನ್ಮೂಲಗಳು ಭೂಮಿಯ ಅಂತರಾಳದಲ್ಲಿ ಬಿಲಿಯನ್ ಗಟ್ಟಲೆ ವರ್ಷಗಳ ಹಿಂದೆ ಉಂಟಾಗಿವೆ. ಉದಾಹರಣೆ ಪಳೆಯುಳಿಕೆ ಇಂಧನಗಳು ಮತ್ತು ಖನಿಜಗಳು. ಕ್ರೂಡ್ ಆಯಿಲ್, ಕಚ್ಚಾ ತೈಲ ಇವೆಲ್ಲ ಪಳೆಯುಳಿಕೆ ಇಂಧನಗಳಿಗೆ ಉದಾಹರಣೆ ಆಗಿದೆ. ಓಕೆ, ಅಂಥ ಸಂಪನ್ಮೂಲಗಳು ಉಂಟಾಗುತ್ತಿರುವ ವೇಗವು ಅವುಗಳನ್ನು ಮಾನವರು ಬಳಸುತ್ತಿರುವ ವೇಗಕ್ಕಿಂತ ಕಡಿಮೆ ಇದೆ. ಒಮ್ಮೆ ಕ್ಷೀಣಿಸಿ ಪುನರ್ಭರ್ತಿ ಮಾಡಲಾಗದ ಇಂತಹ ಸಂಪನ್ಮೂಲಗಳನ್ನು ನವೀಕರಣಗೊಳ್ಳದ ಸಂಪನ್ಮೂಲಗಳು ಎಂದು ಕರೆಯಲಾಗುತ್ತದೆ. ಇದು ಎಕ್ಸಾಸ್ಟ್ ಆಗಿಬಿಡುತ್ತೆ, ಯೂಸ್ ಮಾಡ್ತಾ ಮಾಡ್ತಾ ಖಾಲಿ ಆಗಿಬಿಡುತ್ತೆ, ಮತ್ತು ನಾವು ಅದನ್ನು ತಯಾರಿಸೋದಕ್ಕಾಗಲ್ಲ ಪ್ರಕೃತಿಯಲ್ಲಿ. It takes million of years ಮತ್ತೆ ಮಾಡಬೇಕು ಅಂತ ಹೇಳ್ತಾರೆ. ಓಕೆ, ಇದರಲ್ಲಿ ನೀರು ಬಗ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅಂತ ಕೊಟ್ಟಿರುವಂಥದ್ದು. ಸ್ಟಾರ್ಟಿಂಗ್ ಪ್ಯಾರಾನಲ್ಲಿ ನೀರು ಯಾವ ಥರ ಉಪಯೋಗ ಮಾಡ್ಕೊಬೋದು, ಸೊ ಈ ನೀರು ಯಾವ ಥರ ಎಲ್ಲ ಉಪಯೋಗ ಆಗುತ್ತೆ ಅಂತ ಕೊಟ್ಟಿರುವಂಥದ್ದು. ಇದು ಬಂದು ಅನನ್ಯ ಹಾಗೂ ಅಪೂರ್ವ ನೈಸರ್ಗಿಕ ಸಂಪನ್ಮೂಲ ಆಗಿರುತ್ತೆ. ಪರಿಸರದ ಸ್ಥಿರತೆ, ಜೀವ ವೈವಿಧ್ಯತೆ ಸಂರಕ್ಷಣೆ, ಇಂಧನ ಭದ್ರತೆ ಅಲ್ಲದೆ ಆರೋಗ್ಯ ಪರಿಪಾಲನೆ ಮುಂತಾದ ಜೀವನದ ಹಲವು ಪ್ರಕ್ರಿಯೆಗಳಿಗೆ ನೀರು ಒಂದು ಪರಿಮಿತಿಕಾರಕ ಹಾಗೂ ನಿರ್ಣಾಯಕ ಅಂಶ. ನಮ್ಮ ಭೂಮಿಯಲ್ಲಿ ನೀರನ್ನೋದು ಇಂಪಾರ್ಟೆಂಟ್ ಫ್ಯಾಕ್ಟರ್. ಯಾವ ಪ್ಲ್ಯಾನೆಟಲ್ಲೂ ನಿಮಗೆ ನೀರಿಲ್ಲ, ಭೂಮಿಯಲ್ಲಿ ಮಾತ್ರನೇ ನೀರಿರುವಂಥದ್ದು. ಸೊ ನೀರನ್ನೋದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿರುತ್ತೆ. ನೀರಿಗೆ ಯಾವುದೇ ರೀತಿಯ ಪರ್ಯಾಯ ಇಲ್ಲದಿರುವುದು ನೀರಿನ ವಿಶೇಷ. ಯಾವುದೇ ಒಂದು ಪರ್ಯಾಯ ಇಲ್ಲ, ಒಂದು ರೀಪ್ಲೇಸ್ಮೆಂಟ್ ಯಾವುದೂ ಇಲ್ಲ ನೀರಿಗೆ ಅಂತ ಹೇಳಿರುವಂಥದ್ದು. ಓಕೆ, ಪ್ರಕೃತಿಯಲ್ಲಿ ನೀರು ಅನೇಕ ರೂಪಗಳಿಗೆ ಬದಲಾವಣೆಯಾದರೂ ನಾವು ಅದನ್ನು ಮತ್ತೆ ಹಿಂಪಡೆಯಬಹುದು. ಭೂಮಿ ರಚನೆಯಾದಾಗ ಇದ್ದಷ್ಟೇ ಪ್ರಮಾಣದ ನೀರು ಈಗಲೂ ಇದೆ. ಇದು ಏನಂತ ಹೇಳಿದ್ರೆ ಈಕ್ವಿಲಿಬ್ರಿಯಂ ಕಾನ್ಸೆಪ್ಟ್ ಅಂತ ಹೇಳ್ತೀವಿ. ಸೊ ನೀರನ್ನೋದು ಭೂಮಿಯಲ್ಲಿ ಫಸ್ಟ್ ಎಷ್ಟಿತ್ತು ಇವಾಗಲೂ ಅಷ್ಟೇ ಇದೆ, ನಾಳೆನೂ ಅಷ್ಟೇ ಇರುತ್ತೆ.
ಓಕೆ, ಇದನ್ನ ಈಕ್ವಿಲಿಬ್ರಿಯಂ ಕಾನ್ಸ್ಟೆಂಟ್ ಅಂತ ಹೇಳ್ತೀವಿ, ಚೇಂಜಸ್ ಆಗಲ್ಲ. ಭೂಮಿಯ ಮೇಲ್ಮೈಯ 71% ಭಾಗ ನೀರಿನಿಂದ ಆವೃತವಾಗಿದೆ. ಕ್ವಶನ್ಸ್ ಆಗಿದೆ. ಓಕೆ, ಭೂಮಿಯಲ್ಲಿ ಎಷ್ಟು ಪರ್ಸೆಂಟ್ ನೀರಿದೆ ಅನ್ನೋದು ಕ್ವಶನ್ ಆಗಿದೆ. ನೋಟ್ ಡೌನ್ ಮಾಡ್ಕೊಳ್ಳಿ ಇಲ್ಲಿಂದ. ಭೂಮಿಯ ಮೇಲ್ಮೈಯ 71% ಭಾಗ ನೀರಿನಿಂದ ಆವೃತವಾಗಿದೆ. ಸೊ ಭೂಮಿಯಲ್ಲಿ 71% ವಾಟರ್ ಇದೆ. ಓಕೆ, ಕೆಳಗಡೆ ಲಾಸ್ಟ್ ಪ್ಯಾರಾ ನೋಡ್ಕೊಳ್ಳಿ. ಭೂಮಿಯ ಮೇಲಿರುವ ನೀರಿನ ಒಟ್ಟು ಪ್ರಮಾಣ 97% ಸಾಗರ. ಅಂದರೆ ಆ ನೀರಲ್ಲಿ 71% ನೀರಿನಲ್ಲಿ 97% ಭಾಗ ಬಂದು ಸಾಗರ, ಸಮುದ್ರ ಹಾಗೂ ಇತರ ಬೃಹತ್ ನೀರಿನ ಸಂಗ್ರಹಗಳಿಗೆ ಹಂಚಿಕೆ ಹೋಗಿದೆ. 97% ಬಂದು ಬಳಸೋಕ್ಕಾಗದ, ಕುಡಿಯೋಕ್ಕಾಗದ, ಅಂದರೆ ಸಮುದ್ರ ಆಗಿರ್ಬೋದು, ಸಾಗರ ಆಗಿರ್ಬೋದು, ಈ ಥರ ನೀರಿರುವಂಥದ್ದು. ಓಕೆ, ವಾತಾವರಣದಲ್ಲಿ ನೀರಾವಿಯ ರೂಪದಲ್ಲಿ 0.001% ಇದೆ. ಇದು ಕೂಡ ನೋಟ್ ಡೌನ್ ಮಾಡ್ಕೊಳ್ಳಿ, ಇದು ಕೂಡ ಕ್ವಶನ್ ಆಗಿದೆ. ಓಕೆ, ವಾತಾವರಣದಲ್ಲಿ ನೀರಾವಿಯ ರೂಪದಲ್ಲಿ ನೀರನ್ನೋದು ಎಷ್ಟು ಪರ್ಸೆಂಟ್ ಇದೆ ಅಂತ 0.001% ಇದೆ. ಇಂಪಾರ್ಟೆಂಟ್ ಆಗಿರುತ್ತೆ. ನಂತರ ಹಿಮನದಿ ಹಾಗೂ ಧ್ರುವ ಪ್ರದೇಶದ ಮಂಜುಗಡ್ಡೆಗಳಲ್ಲಿ ಸೇರಿ ಹೋಗಿರುವ ನೀರಿನ ಪ್ರಮಾಣ 2.4%. ಇಷ್ಟರಿಂದ ನಾವು ಬಳಕೆ ಮಾಡೋಕ್ಕಾಗುವಂಥದ್ದು. ಓಕೆ, 2.4% ಇದೆ. ಹಿಮನದಿ ಮತ್ತು ಧ್ರುವ ಪ್ರದೇಶದ ಮಂಜುಗಡ್ಡೆಗಳಲ್ಲಿ ಸೇರಿ ಹೋಗಿರುವ ನೀರಿನ ಪ್ರಮಾಣ 2.4%. ಓಕೆ, ಉಳಿದದ್ದು ನದಿಗಳು, ಸರೋವರಗಳು, ಕೊಳಗಳು ಮತ್ತು ಇನ್ನಿತರ ಜಲಸಂಗ್ರಹಗಳಲ್ಲಿ ದೊರಕುತ್ತಿದೆ. ಓಕೆ, ಸೊ ನೀರನ್ನೋದು ಆಸ್ಪೆಕ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ಕ್ವಶನ್ಸ್ ತುಂಬ ಆಗಿದೆ ಈ ಒಂದು ಪ್ಯಾರಾನಲ್ಲಿ, ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ನೋಡಿ, ಇಷ್ಟು ಕಡಿಮೆ ಪ್ರಮಾಣದಲ್ಲಿ ದೊರಕುತ್ತಿರುವ ನೀರನ್ನು ಮಾನವರು ಹಲವಾರು ಚಟುವಟಿಕೆಗಳಿಂದ ಬಳಸುತ್ತಾರೆ. ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ ಬಳಸುವ ಸರಾಸರಿ ನೀರಿನ ಪ್ರಮಾಣ 20ರಿಂದ 30 ಲೀಟರ್ಗಳು, ಅಂದರೆ 20 to 30 litres ಮಾನವ ಯೂಸ್ ಮಾಡ್ತಿದ್ದಾನೆ ಅರ್ಥಲ್ಲಿ. ಓಕೆ, ಯಾವ ಒಂದು ಪ್ರಾಜೆಕ್ಟ್ ಅಥವಾ ಮಿಷಿನ್ 55 ಲೀಟರ್ ಬಳಕೆ ಮಾಡಬೇಕು, 55 ಲೀಟರಷ್ಟು ಭಾರತದ ಪ್ರಜೆ ಯೂಸ್ ಮಾಡಬೇಕು ಅಂತ ಹೇಳುತ್ತೆ. 55% ಕೊಡ್ತಾ ಇದ್ದೀವಿ ಈ ಒಂದು ಮಿಷಿನ್ನಿಂದ ನೀರನ್ನು. ಯಾವ ಒಂದು ಮಿಷಿನ್ ಹೇಳುತ್ತೆ? ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದು ಕೂಡ ಇಂಪಾರ್ಟೆಂಟ್ ಆಗಿದೆ. ಅದ್ರ ಮೇಲೆ ಕೂಡ ಕ್ವಶನ್ ಆಗಿದೆ. ಓಕೆ, ಮಾನವನ ಅನ್ನೋದಕ್ಕಿಂತ ಇಂಡಿಯನ್ ಸಿಟಿಸನ್ ಬಳಕೆಗೆ 55 ಲೀಟರ್ ನೀರು ಕೊಡುವಂಥದ್ದು ಯಾವ ಮಿಷಿನ್ನಿನ ಉದ್ದೇಶವಾಗಿರುತ್ತೆ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ಇಲ್ಲಿ ಚಾರ್ಟ್ ನೋಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಉಪ್ಪು ನೀರು ಬಂದು 97% ಆಗಿರುತ್ತೆ, ಸಿಹಿ ನೀರು ಬಂದು 3% ಆಗಿರುತ್ತೆ. ಇದರಲ್ಲಿ ಸಿಹಿ ನೀರಿನ ಹಂಚಿಕೆ ನೋಡಿ, ಹಿಮನದಿ ಬಂದು 68.7% ಇದೆ. ಅಂತರ್ಜಲ ಬಂದು 30.1% ಇದೆ. ಓಕೆ, ಮೇಲ್ಮೈ ನೀರು ಬಂದು 0.3% ಇದೆ. ಇತರೆ ಬಂದು 0.9% ಇದೆ. ಓಕೆ, ಮೇಲ್ಮೈ ನೀರಿನ ಹಂಚಿಕೆ, ಅದರಲ್ಲಿ ಮೇಲ್ಮೈ ನೀರಿನ ಹಂಚಿಕೆ ನೋಡ್ಕೊಳ್ಳಿ, ಅದರಲ್ಲಿ ಯಾವ್ದು ಜಾಸ್ತಿ? ಸರೋವರಗಳು 87% ಇದೆ, ನದಿಗಳು 2% ಇದೆ, ಜೌಗುನೆಲ 11% ಇದೆ. ಭಾರತದಲ್ಲಿ ಒಟ್ಟು ರಾಮ್ಸಾರ್ ತಾಣಗಳು ಎಷ್ಟು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದರಲ್ಲಿ ಕರ್ನಾಟಕಕ್ಕೆ ರೀಸೆಂಟಾಗಿ 3 ಜೌಗು ತಾಣಗಳು ಏನೊಂದು ರಾಮ್ಸಾರ್ ಪಟ್ಟಿಗೆ ಆಯ್ಕೆ ಆಗಿರುವಂಥದ್ದು. ಓಕೆ, ಇವೆಲ್ಲ ನೋಟ್ ಡೌನ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ನೀರನ್ನು ನಾವು ಏನಕ್ಕೆ ಅತಿ ಹೆಚ್ಚಾಗಿ ಬಳಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಕೃಷಿ ಕ್ಷೇತ್ರಕ್ಕೆ ಬಳಸ್ತಿರುವಂಥದ್ದು. ಓಕೆ, ನಮ್ಮ ದೇಶದಲ್ಲಿ ಮಾನವ ಉಪಯೋಗಕ್ಕೆ ಒದಗುವ 80% ಹೆಚ್ಚು ನೀರು ಕೃಷಿ ಚಟುವಟಿಕೆಗಳಿಗೆ ಬಳಕೆಯಾಗುತ್ತಿದೆ. 80% ಬಂದು ಕೃಷಿ ಕ್ಷೇತ್ರಕ್ಕೆ ನಾವು ಕೊಡ್ತಿರುವಂಥದ್ದು ನೀರನ್ನು. ಓಕೆ, ಲಾಸ್ಟ್ ನೋಡ್ಕೊಳ್ಳಿ, ನಾವು ನೀರನ್ನು ಬಹಳಷ್ಟು ದುರುಪಯೋಗ ಹಾಗೂ ಮಲಿನಗೊಳಿಸುತ್ತಿದ್ದೇವೆ. ಕೊರತೆ, ಅತಿ ಬಳಕೆ ಹಾಗೂ ಅಸಮ ಹಂಚಿಕೆಗಳು ನಮ್ಮ ದೇಶದಲ್ಲಿ ಜಲಬಳಕೆ ಸಂಬಂಧಿತ ಸಮಸ್ಯೆಗಳಾಗಿವೆ. ದೇಶದ ವಾರ್ಷಿಕ ಮಳೆಯ ಪ್ರಮಾಣವು ಸುಮಾರು 400 ಮಿಲಿಯನ್ ಹೆಕ್ಟೇರ್ ಮೀಟರ್ಗಳು. ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ದೇಶದ ವಾರ್ಷಿಕ ಮಳೆಯ ಪ್ರಮಾಣವು ಸುಮಾರು 400 ಮಿಲಿಯನ್ ಹೆಕ್ಟೇರ್ ಮೀಟರ್ಗಳು ಆಗಿರುತ್ತೆ. ಓಕೆ, ನೋಟ್ ಡೌನ್ ಮಾಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿ ವರ್ಷ ಮಾರ್ಚ್ 22ರಂದು ವಿಶ್ವದಾದ್ಯಂತ ವಿಶ್ವ ಜಲ ದಿನ ಎಂದು ಆಚರಿಸಲಾಗುತ್ತದೆ. ಸುಮಾರು ಸರಿ ಕ್ವಶನ್ ಆಗಿದೆ ಇದು, ಸುಮಾರು ಸರಿ ಕ್ವಶನ್ ಆಗಿದೆ. PCನಲ್ಲಿ ಕ್ವಶನ್ ಆಗಿದೆ, SDA FDAನಲ್ಲೆಲ್ಲ ಕ್ವಶನ್ ಆಗಿದೆ. ಓಕೆ, ಪ್ರತಿ ವರ್ಷ ವಿಶ್ವಸಂಸ್ಥೆ ಪ್ರಮುಖ ವಿಷಯಕ್ಕೆ ಒತ್ತು ನೀಡಲು ನಿರ್ದಿಷ್ಟ ಘೋಷಣೆಗಳನ್ನು ಆಯ್ಕೆ ಮಾಡುತ್ತದೆ. ಪ್ರತಿ ವರ್ಷ ಒಂದೊಂದು ಥೀಮ್ ಇರುತ್ತೆ. ಓಕೆ, ಮಾರ್ಚ್ 22 ಬಂದು ವಿಶ್ವದಾದ್ಯಂತ ವಿಶ್ವ ಜಲ ದಿನ ಆಗಿರುತ್ತೆ, ವರ್ಲ್ಡ್ ವಾಟರ್ ಡೇ ಆಗಿರುತ್ತೆ. ನೆಕ್ಸ್ಟ್ ಬಂದು ಕಾನ್ಸೆಪ್ಟ್ ಮಣ್ಣು, ಸಾಯಿಲ್ ಆಗಿರುತ್ತೆ. ಓಕೆ, ಮಣ್ಣು ಎಲ್ಲ ನೆಲಸಸ್ಯಗಳಿಗೆ ನೀರು ಮತ್ತು ಖನಿಜಾಂಶಗಳನ್ನು ಒದಗಿಸುವ ನೈಸರ್ಗಿಕ ಸಂಪನ್ಮೂಲ. ಇದು ಇಂಪಾರ್ಟೆಂಟ್ ಆಗಿರುತ್ತೆ ಪಾಯಿಂಟ್ ಇದು. ಮಣ್ಣು ಎಲ್ಲ ನೆಲ ಸಸ್ಯಗಳಿಗೆ ನೀರು ಮತ್ತು ಖನಿಜಾಂಶಗಳನ್ನು ಒದಗಿಸುವ ನೈಸರ್ಗಿಕ ಸಂಪನ್ಮೂಲ ಆಗಿರುತ್ತೆ. ಓಕೆ, ಅದರಲ್ಲಿಯೂ ಕೃಷಿ ಆಧಾರಿತ ಬೆಳೆಗಳಿಗೆ ಅದು ಪ್ರಾಥಮಿಕ ಪೋಷಕಗಳ ಮೂಲ. ಓಕೆ, ಪ್ರಾಥಮಿಕ ಪೋಷಕಗಳ ಮೂಲ ಅದು. ಇದು ಇಂಪಾರ್ಟೆಂಟ್ ಆಗಿರುತ್ತೆ, ಇದು ಕೂಡ ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ಜೊತೆಗೆ ಎರೆಹುಳು, ಏಡಿಗಳು, ಕೀಟಗಳು ಹಾಗೂ ಅನೇಕ ಬಗೆಯ ಸೂಕ್ಷ್ಮಜೀವಿಗಳಿಗೆ ವಾಸನೆಲೆಯೂ ಆಗಿರುತ್ತದೆ. ಓಕೆ, ಮಣ್ಣು ಮಳೆ ನೀರನ್ನು ಹೀರಿಕೊಂಡು ನಂತರ ಅದನ್ನು ಸಸ್ಯಗಳ ಬಳಕೆಗೆ ಒದಗಿಸುತ್ತದೆ. ಸೊ ಇದು ಬಂದು ಮಣ್ಣಿನ ಒಂದು ಏನು ಅಂತ ಹೇಳಿದ್ರೆ ಅದರ ಒಂದು ಗುಣಗಳು, ಲಕ್ಷಣಗಳಾಗಿರುತ್ತೆ. ಓಕೆ, ಕೆಳಗಡೆ ನೋಡ್ಕೊಳ್ಳಿ ಸೆಕೆಂಡ್ ಪ್ಯಾರ. ಮಾನವನ ಚಟುವಟಿಕೆಗಳು ಮಣ್ಣಿನ ಗುಣಮಟ್ಟದ ಮೇಲೆಯೂ ಪ್ರಭಾವ ಬೀರಿದೆ. ನಾವು ಮಣ್ಣಿನ ಗುಣಮಟ್ಟವನ್ನು ಹಲವು ರೀತಿಗಳಲ್ಲಿ ಹಾಳು ಮಾಡಿದ್ದೇವೆ. ಇದು ಇಂಪಾರ್ಟೆಂಟ್ ಇವಾಗ ಹೇಳುವಂಥದ್ದು. ಮಣ್ಣಿನ ಲವಣೀಕರಣವು ಇಂಥ ಒಂದು ಘಟನೆಯಾಗಿದೆ.
ಕ್ವಶನ್ ಕೂಡ ಆಗಿದೆ, ಮಣ್ಣಿನ ಲವಣೀಕರಣ FDAನಲ್ಲೇ ಕ್ವಶನ್ ಆಗಿದೆ ಇದು. ಓಕೆ, ಮಣ್ಣಿನ ಲವಣೀಕರಣವು ಇಂಥ ಒಂದು ಘಟನೆಯಾಗಿದೆ. ಏನು ಅಂತ ಹೇಳಿದ್ರೆ, ಮಣ್ಣಿನಲ್ಲಿರುವ ನೀರಿನ ಬಳಕೆಯ ಪ್ರಮಾಣಕ್ಕಿಂತ ಅಧಿಕ ನೀರನ್ನು ಸೇರಿಸಿದರೆ ನೀರಿನ ಪ್ರಮಾಣ ಹೆಚ್ಚಾಗುವುದರಿಂದ ಇದು ಉಂಟಾಗುತ್ತದೆ. ಮಣ್ಣಿನ ಲವಣೀಕರಣ ಹೇಗೆ ಉಂಟಾಗುತ್ತದೆ ಅಂತ ಇನ್ನೊಂದು ಸರಿ ಹೇಳ್ತೀನಿ ಕೇಳಿ. ಮಣ್ಣಿನಲ್ಲಿರುವ ನೀರಿನ ಬಳಕೆಯ ಪ್ರಮಾಣಕ್ಕಿಂತ ಅಧಿಕ ನೀರನ್ನು ಸೇರಿಸಿದರೆ ನೀರಿನ ಪ್ರಮಾಣ ಹೆಚ್ಚಾಗುವುದರಿಂದ ಇದು ಉಂಟಾಗುತ್ತದೆ. ಅಂದರೆ ಏನಂದರೆ, ಮಣ್ಣಿಗೆ ಜಾಸ್ತಿ ನೀರನ್ನು ಒಂದು ಪ್ರಮಾಣ ಹೆಚ್ಚಾದಾಗ ಏನಾಗುತ್ತೆ ಅಂದರೆ ಮಣ್ಣಿನ ಲವಣೀಕರಣ ಆಗುತ್ತೆ. ಓಕೆ, ನೆಕ್ಸ್ಟ್ ಬಂದು ಮಣ್ಣಿನ ಮಾಲಿನ್ಯತೆಯು ಫಲವತ್ತತೆಯನ್ನು ಕುಂಠಿತಗೊಳಿಸುವುದಲ್ಲದೆ ಅಂತಿಮವಾಗಿ ಮಣ್ಣನ್ನು ಹಾಳುಗೆಡುತ್ತದೆ. ಜೌಗುವಿಕೆ ಅಂದರೆ ವಾಟರ್ ಲಾಗಿಂಗ್ ಮತ್ತು ಲವಣೀಕರಣಗಳು ಒಮ್ಮೆ ಫಲವತ್ತಾಗಿದ್ದ ಭೂಮಿ ಬರಡಾಗಿ ನಿಷ್ಪ್ರಯೋಜಕವಾಗುವಂತೆ ಮಾಡಿ ಮತ್ತೊಂದು ಗಂಭೀರ ಸಮಸ್ಯೆಗೆ ಕಾರಣವಾಗುತ್ತದೆ. ಇದನ್ನು ಮರುಭೂಮೀಕರಣ ಅಂತ ಹೇಳ್ತೀವಿ. ಡೆಸರ್ಟಿಫಿಕೇಷನ್ ಬಗ್ಗೆ ತುಂಬ ಸರಿ ಕ್ವಶನ್ ಆಗಿದೆ. ಓಕೆ, ಯಾವುದರಿಂದ ಡೆಸರ್ಟಿಫಿಕೇಷನ್ ಆಗುತ್ತೆ ಅಂತ ಹೇಳಿದ್ರೆ ಜೌಗುವಿಕೆ, ಲವಣೀಕರಣದಿಂದ ಆಗುವಂಥದ್ದು ಮರುಭೂಮೀಕರಣ, ಡೆಸರ್ಟಿಫಿಕೇಷನ್. ಓಕೆ, ಭೂಮಿ ಬರಡಾಗಿ ಮತ್ತು ನಿಷ್ಪ್ರಯೋಜಕವಾಗಿ ಮಾಡಿ ಮತ್ತೊಂದು ಗಂಭೀರ ಸಮಸ್ಯೆಗೆ ಕಾರಣವಾಗುತ್ತೆ. ಇದನ್ನು ಮರುಭೂಮೀಕರಣ ಅಂತ ಹೇಳ್ತೀವಿ. ಓಕೆ, ಇದಲ್ಲದೆ ರಾಸಾಯನಿಕ ಗೊಬ್ಬರಗಳ ಬಳಕೆಯೂ ಸಹ ಮಣ್ಣಿನ ಮಾಲಿನ್ಯಕ್ಕೆ ಮುಖ್ಯ ಕಾರಣವಾಗುತ್ತದೆ. ಓಕೆ, ನಮ್ಮ ಆಹಾರ ಬೆಳೆಗಳನ್ನು ಸಂರಕ್ಷಿಸಲು ಬಳಸಲಾಗುತ್ತಿರುವ ಕೀಟನಾಶಕಗಳು ಈ ಸಮಸ್ಯೆಯನ್ನು ತೀವ್ರಗೊಳಿಸಿದೆ. ಆದರೆ ಮಣ್ಣಿಗೆ ಇರುವ ಅತ್ಯಂತ ದೊಡ್ಡ ಗಂಡಾಂತರವೆಂದರೆ ಮಣ್ಣಿನ ಸವಕಳಿ, ಎರೋಷನ್, ಸಾಯಿಲ್ ಎರೋಷನ್. ಅರಣ್ಯನಾಶ ಹಾಗೂ ಮಿತಿಮೀರಿದ ಮೇಯುವಿಕೆಯಿಂದ ಮೇಲ್ಮಣ್ಣು ತನ್ನನ್ನು ವಾತಾವರಣಕ್ಕೆ ಒಡ್ಡಿಕೊಳ್ಳುತ್ತಿದೆ. ಏನಕ್ಕಾಗ್ತಿದೆ ಸಾಯಿಲ್ ಎರೋಷನ್ ಜಾಸ್ತಿ ಅಂತ ಹೇಳಿದ್ರೆ, ಒಂದು ಬಂದು ಅರಣ್ಯನಾಶ, ಇನ್ನೊಂದು ಬಂದು ಅತಿ ಹೆಚ್ಚು ಮೇಯುವಿಕೆ, ಓವರ್ ಗ್ರೇಸಿಂಗ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಓಕೆ, ಅರಣ್ಯನಾಶ ಹಾಗೂ ಮಿತಿ ಮೀರಿದ ಮೇಯುವಿಕೆಯಿಂದ ಮೇಲ್ಮಣ್ಣು ತನ್ನನ್ನು ವಾತಾವರಣಕ್ಕೆ ಒಡ್ಡಿಕೊಳ್ಳುತ್ತದೆ. ಇವೆಲ್ಲ ಕ್ವಶನ್ ಆಗಿದೆ, ದಯವಿಟ್ಟು ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ಇದರಿಂದ ಮಣ್ಣು ಗಾಳಿಯ ಮತ್ತು ನೀರಿನ ಪ್ರಭಾವಕ್ಕೆ ಒಳಗಾಗುತ್ತದೆ. ಏನು ಅಂತ ಹೇಳಿದ್ರೆ, ಒಂದು ರೂಟ್ಸ್ ಏನಿರ್ತದೋ, ಒಂದು ಬೇರುಗಳೇನಿರುತ್ತೋ ಮಣ್ಣನ್ನು ಹಿಡಿದುಕೊಂಡಿರುತ್ತೆ. ಮರ ಕಡ್ದಾಗ ಏನಾಗುತ್ತೆ, ಆ ರೂಟ್ಸ್ ಆ ಮಣ್ಣನ್ನು ಫ್ರೀಯಾಗಿ ಬಿಟ್ಬಿಡುತ್ತೆ. ಆವಾಗ ಗಾಳಿಗೆ ಅಥವಾ ನೀರಿಗೆ ಮಣ್ಣನ್ನೋದು ಕೊಚ್ಕೊಂಡು ಹೋಗ್ಬಿಡುತ್ತೆ. ಇದು ಸಾಯಿಲ್ ಎರೋಷನ್ ಆಗಿರುವಂಥದ್ದು. ಓಕೆ, ಲಾಸ್ಟ್ ಪ್ಯಾರಾ ನೋಡ್ಕೊಳ್ಳಿ. ನೈಸರ್ಗಿಕ ಕ್ರಿಯೆಯಾದ ಬಂಡೆಗಳ ಶಿಥಿಲೀಕರಣವೆಂಬ ಪ್ರಕ್ರಿಯೆಯಿಂದ ಮಣ್ಣು ರೂಪುಗೊಳ್ಳುತ್ತದೆ. ಮಣ್ಣು ಹೇಗೆ ರೂಪುಗೊಳ್ಳುತ್ತದೆ ಅಂದರೆ ಬಂಡೆಗಳ ಶಿಥಿಲೀಕರಣದಿಂದ ಆಗುವಂಥದ್ದು, ವೆದರಿಂಗ್ ಆಫ್ ರಾಕ್ಸ್ ಅಂತ ಹೇಳ್ತೇವೆ ಇಂಗ್ಲೀಷ್ನಲ್ಲಿ. ಓಕೆ, ಮಣ್ಣು ರೂಪುಗೊಳ್ಳುವ ವೇಗವು ಮಣ್ಣು ಸವಕಳಿಯಾಗುವ ವೇಗಕ್ಕಿಂತ ನಿಧಾನವಾಗಿದೆ. ಅಂದರೆ ಏನು ಅಂತ ಹೇಳಿದ್ರೆ, ಮಣ್ಣು ಫಾರ್ಮೇಷನ್ ಆಗುವುದು ಎಷ್ಟು ಟೈಮ್ ಬೇಕಾಗುತ್ತೆ ಅಂದರೆ ಜಾಸ್ತಿ ಟೈಮ್ ಬೇಕಾಗುತ್ತೆ. ಅದೇ ಮಣ್ಣು ಸವಕಳಿಯಾಗುವ ವೇಗ ತುಂಬ ಬೇಗ ಅಂದರೆ ಇದಾಗುತ್ತೆ, ಅಂದರೆ ಬೇಗ ಎರೋಷನ್ ಆಗುತ್ತೆ ಅಂತ ಹೇಳ್ತಿರುವಂಥದ್ದು. ಓಕೆ, ಇದು ಮಣ್ಣಿನ ಸಂರಕ್ಷಣೆ ಬಗ್ಗೆ ತೀವ್ರ ಕಳವಳವನ್ನು ಉಂಟು ಮಾಡಿದೆ. ಯಾವುದು ಸಂರಕ್ಷಣೆ ಯೋಜನೆಯಲ್ಲಿ ಇಂದು ಮಣ್ಣಿನ ರಕ್ಷಣೆ ಒಂದು ಅವಿಭಾಜ್ಯ ಅಂಶ ಆಗಿರುವಂಥದ್ದು. ನೆಕ್ಸ್ಟ್ ನೋಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗಿರುತ್ತೆ. ಅರಣ್ಯಗಳು ಪರಿಸರಕ್ಕೆ ಅಮೂಲ್ಯ ಕೊಡುಗೆಗಳನ್ನು ನೀಡುತ್ತಿರುವ ನವೀಕರಿಸಬಹುದಾದ ನೈಸರ್ಗಿಕ ಸಂಪನ್ಮೂಲಗಳು. Yes, right. ಅರಣ್ಯಗಳು ಜಲಚಕ್ರವನ್ನು ಉಳಿಸುತ್ತದೆ. ಅಂದರೆ ವಾಟರ್ ಸೈಕಲ್ ಏನಿದೆಯೋ ಅದಕ್ಕೆ ಜಾಸ್ತಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಅರಣ್ಯಗಳು. ಓಕೆ, ವನ್ಯಪ್ರಾಣಿಗಳಿಗೆ ಅವು ವಾಸನೆಲೆ ಒದಗಿಸುತ್ತದೆ. ಮಣ್ಣಿನ ಸವಕಳಿಯನ್ನು ತಡೆಯುವ ಮೂಲಕ ಅರಣ್ಯಗಳು ಮಣ್ಣಿನ ಗುಣಮಟ್ಟವನ್ನು ಕಾಪಾಡುತ್ತದೆ. ಅರಣ್ಯಗಳು ಮರ ಮುಟ್ಟುಗಳ ಜೊತೆಗೆ ಅನೇಕ ಉತ್ಪನ್ನಗಳನ್ನು ಹಾಗೂ ಸೇವೆಗಳನ್ನು ಒದಗಿಸುತ್ತದೆ. ಸಾಮಾನ್ಯವಾಗಿ ಅರಣ್ಯಗಳು ಒಂದು ದೇಶದ ನೈಸರ್ಗಿಕ ಶ್ರೀಮಂತಿಕೆಯ ಸೂಚಕಗಳಾಗಿದೆ. ಇಂಪಾರ್ಟೆಂಟ್ ಆಗಿರುತ್ತೆ ಇದು. ಓಕೆ, ಯಾರು PSI ಓದ್ತಿದ್ದೀರೋ, especially KAS and PSI, ಎಸ್ಸೆಗೆ, environment related ಎಸ್ಸೆಗೆ ಇಂಥ ಪಾಯಿಂಟ್ಸ್ನ ಯೂಸ್ ಮಾಡಿ. ಓಕೆ, ನೋಡಿ, ಇದು ಪ್ರಪಂಚದಾದ್ಯಂತ ಅರಣ್ಯಗಳ ಶೇಕಡವಾರು ಹಂಚಿಕೆಯಲ್ಲಿ ತೀವ್ರ ಬದಲಾವಣೆಗಳು ಕಂಡುಬಂದಿದೆ. ಪ್ರಪಂಚದಲ್ಲಿದ್ದ ಮೂಲ ಅರಣ್ಯ ಪ್ರಮಾಣದ ಕೇವಲ 20%ರಷ್ಟು ಮಾತ್ರ ಇಂದು ಯಥಾಸ್ಥಿತಿಯಲ್ಲಿದೆ. ಸೊ ಪ್ರಪಂಚದಾದ್ಯಂತ ಎಷ್ಟು ಪರ್ಸೆಂಟ್ ಅರಣ್ಯ ಉಳಿದಿದೆ ಅಂತ ಹೇಳಿದ್ರೆ 20% ಮಾತ್ರ ಉಳಿದಿದೆ. ಸೊ ತುಂಬ ಕಡಿಮೆ ಆಗಿದೆ. ಓಕೆ, ಕಳೆದ 20 ಅಥವಾ 30 ವರ್ಷಗಳಲ್ಲಿ ಅರಣ್ಯನಾಶದ ವೇಗ ತೀವ್ರವಾಗಿರುವುದರಿಂದ ನಾವು ಇಂದು ಪರಿಸರಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ರೈಟ್. ಜಲಚಕ್ರವು ಬಾಧಿಸಲ್ಪಟ್ಟಿರೋದ್ರಿಂದ ಮಳೆ ಬೀಳುವ ವಿಧಾನ ಬದಲಾಗಿದೆ. ಅಂದರೆ ವಾಟರ್ ಸೈಕಲ್ ಏನಿದೆಯೋ ಚೇಂಜ್ ಆಗಿರೋದ್ರಿಂದ ಮಳೆ ಬೀಳುವ ವಿಧಾನನೇ ಚೇಂಜ್ ಆಗಿದೆ. ಅಂದರೆ ಯಾವುದೋ ತಿಂಗಳಲ್ಲಿ ಬರಬೇಕಾಗಿರೋ ಮಳೆ ಯಾವುದೋ ತಿಂಗಳಲ್ಲಿ ಬರ್ತಿದೆ, ಕೆಲವು ತಿಂಗಳಲ್ಲಿ ಬರೋದೇ ಇಲ್ಲ. ಓಕೆ, ಚೇಂಜಸ್ ಆಗಿರುವಂಥದ್ದು ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ ಇದನ್ನು. ನೆಕ್ಸ್ಟ್ ಲೆಸನ್ಸಲ್ಲಿ ಇದ್ರ ಬಗ್ಗೆ ಹೇಳ್ತೀನಿ. ಓಕೆ, ಮಣ್ಣಿನ ಮೇಲೆ ಹಸಿರಿನ ಹೊದಿಕೆ ನಾಶವಾಗಿರುವ ಕಾರಣ ಮಣ್ಣಿನ ಸವಕಳಿ ತೀವ್ರವಾಗಿದೆ. ಹಾಗೆ ಡಿಸ್ಕಸ್ ಮಾಡಿದ್ರಿ ನಾವು ಸಾಯಿಲ್ ಎರೋಷನ್ ಹೇಗಾಗುತ್ತೆ ಅಂತ. ಅರಣ್ಯ ನಾಶ ಆದರೆ ಸಾಯಿಲ್ ಎರೋಷನ್ ಆಬ್ವಿಯಸ್ಲಿ ಆಗುತ್ತದೆ. ಓಕೆ, ಇಂದು ಮರು ಅರಣ್ಯೀಕರಣದಂತಹ ಚಟುವಟಿಕೆಗಳ ಮೂಲಕ ಅರಣ್ಯಗಳನ್ನು ಪೂರ್ವಸ್ಥಿತಿಗೆ ಕೊಂಡೊಯ್ಯಬೇಕಾಗಿದೆ. ಎಸ್, ನೋಡಿ, ಪ್ರತಿ ವರ್ಷ ಮಾರ್ಚ್ 21ರಂದು ವಿಶ್ವದಾದ್ಯಂತ ವಿಶ್ವ ಅರಣ್ಯ ದಿನ ಆಚರಿಸಲಾಗುತ್ತದೆ. ತುಂಬ ಸರಿ ಕೂಡ ಇದು ಕ್ವಶನ್ ಆಗಿದೆ. ಮಾರ್ಚ್ 21 ತುಂಬ ಕನ್ಫ್ಯೂಸ್ ಕೂಡ ಆಗಿದ್ದಾರೆ, ಮಾರ್ಚ್ 21 ಮಾರ್ಚ್ 22 ಅಂತ. ಒಂದೇ ಚಾಪ್ಟರಲ್ಲಿ ಒಂದೇ ಲೆಸನಲ್ಲಿ ಎಲ್ಲ ಕೊಟ್ಟಿದ್ದಾರೆ ಇದ್ರ ಬಗ್ಗೆ. Okay, so text book is the very good source. March 21ರಂದು ಬಂದು ವಿಶ್ವದಾದ್ಯಂತ ವಿಶ್ವ ಅರಣ್ಯ ದಿನ ಆಚರಣೆ ಮಾಡಲಾಗುತ್ತದೆ. ನೋಟ್ ಡೌನ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಬಂದು ವನ್ಯಜೀವಿಗಳು ಕಾನ್ಸೆಪ್ಟ್. ಕಾಡಿನಲ್ಲಿ ವಾಸನೆಲೆ ಇರುವ ಸಸ್ಯ ಹಾಗೂ ಪ್ರಾಣಿಗಳ ಪ್ರಭೇದಗಳನ್ನು ವನ್ಯಜೀವಿಗಳು ಎಂದು ಕರೆಯಲಾಗುತ್ತದೆ. ಅವು ನಮ್ಮ ಅರಣ್ಯಗಳಲ್ಲಿ, ಸಮುದ್ರಗಳಲ್ಲಿ ಹಾಗೂ ಸಾಗರಗಳಲ್ಲಿ ವಾಸಿಸುವ ವೈವಿಧ್ಯಮಯ ಜೀವ ಪ್ರಭೇದಗಳನ್ನು ಪ್ರತಿನಿಧಿಸುತ್ತದೆ. ರೈಟ್, ಓಕೆ, ಲಾಸ್ಟ್ ಪ್ಯಾರ ನೋಡ್ಕೊಳ್ಳಿ, ಯಾವ್ದು ಇಂಪಾರ್ಟೆಂಟ್ ಅದು ಮಾತ್ರ ಹೇಳ್ತಿದ್ದೀನಿ ನೋಡಿ. ವನ್ಯಜೀವಿಗಳ ಸಂರಕ್ಷಣೆಗೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿರುವುದು ಈಗಿನ ತುರ್ತು ಆದ್ಯತೆ. ಇದು ಇಂದಿನ ಮತ್ತು ಭವಿಷ್ಯದ ದಿನಗಳಲ್ಲಿ ಪ್ರಮುಖ ಸವಾಲಿನ ವಿಷಯಗಳೊಂದು. ಅವು ವಾಸನೆಲೆಯಲ್ಲೇ ವನ್ಯಜೀವಿಗಳನ್ನು ಸಂರಕ್ಷಿಸುವ ಪ್ರಯತ್ನಗಳನ್ನು ಈಗ ನಡೆಯುತ್ತಿದೆ. ರಾಷ್ಟ್ರೀಯ ಉದ್ಯಾನವನಗಳು, ಅಭಯಾರಣ್ಯಗಳು ಹಾಗೂ ಪಕ್ಷಿಧಾಮಗಳು ಇಂತಹ ಸಂರಕ್ಷಣಾ ಪ್ರಯತ್ನಗಳಿಗೆ ಉದಾಹರಣೆಯಾಗಿದೆ. ಸೊ ನ್ಯಾಷನಲ್ ಪಾರ್ಕ್ ಆಗಿರ್ಬೋದು, ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಆಗಿರ್ಬೋದು, ಇವೆಲ್ಲ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ಮೈನ್ ಥಿಂಗ್ is ಸಂರಕ್ಷಣೆ. ಓಕೆ, ಸಂರಕ್ಷಣೆ ಪ್ರಯತ್ನಗಳಾಗಿರುತ್ತಿವೆಲ್ಲ. ಓಕೆ, ಕೆಲವೊಮ್ಮೆ ಮೃಗಾಲಯ, ಸಸ್ಯೋದ್ಯಾನ ಮುಂತಾದ ಮಾನವ ನಿರ್ಮಿತ ವ್ಯವಸ್ಥೆಗಳಲ್ಲಿಯೂ ಜೀವರಾಶಿಗಳ ಸಂರಕ್ಷಣೆ ಕೈಗೊಳ್ಳಲಾಗುತ್ತದೆ. ಒಂದು ಝೂ ಆಗಿರ್ಬೋದು, ಬೊಟಾನಿಕಲ್ ಗಾರ್ಡನ್ ಆಗಿರ್ಬೋದು, ಇಲ್ಲಿ ಕೂಡ ಸಂರಕ್ಷಣೆ ಮಾಡುವಂಥದ್ದು. ಓಕೆ, ಅಲ್ಲದೆ ಇಂತಹ ಪ್ರಯತ್ನಗಳಲ್ಲಿ ಬೀಜ ಬ್ಯಾಂಕ್ಗಳು, ಸೀಡ್ ಬ್ಯಾಂಕ್, ವಂಶವಾಹಿ ಬ್ಯಾಂಕ್ಗಳು, ಜೀನ್ಸ್ ಬ್ಯಾಂಕ್ ಅಂತ ಹೇಳ್ತೀವಿ, ಹಾಗೂ ಇತರ ತಳಿ ಸಂಪನ್ಮೂಲ ಸಂಗ್ರಹಗಳ ಸ್ಥಾಪನೆಯು ಸೇರುತ್ತದೆ. ಸೊ ಸಂರಕ್ಷಣೆ ಮಾಡುವಂಥದ್ದು, ಅದೊಂದು ಬ್ರೀಡ್ನ ಡೆವಲಪ್ ಮಾಡುವಂಥದ್ದು, ಇವೆಲ್ಲ ಮಾಡ್ತಿದ್ದಾರೆ. ಏನಕ್ಕೆ ಮಾಡ್ತಿದ್ದಾರೆ ಅಂದರೆ ಕನ್ಸರ್ವೇಷನ್. ಓಕೆ, ಸಂರಕ್ಷಣೆ ಮಾಡುವಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ನ್ಯಾಷನಲ್ ಪಾರ್ಕ್, ರಾಷ್ಟ್ರೀಯ ಉದ್ಯಾನವನಗಳು, ವೈಲ್ಡ್ ಲೈಫ್ ಸ್ಯಾಂಕ್ಚುರಿ, ವನ್ಯಜೀವಿ ಅಭಯಾರಣ್ಯಗಳು, ಇವೆಲ್ಲ ಎಕ್ಸೈಟಿಗೆ ಬರುತ್ತಾ ಇನ್ಸೈಟಿಗೆ ಬರುತ್ತಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದರ್ವೈಸ್ ಎಕ್ಸೈಟು ಅಂತ ಒಂದು ಕಾಲಮ್ ಹಾಕಿ, ಇನ್ಸೈಟು ಅಂತ ಮಾಡಿ. ಎಕ್ಸೈಟುನಲ್ಲಿ ಯಾವುದು ಬರುತ್ತೆ, ಇನ್ಸೈಟುನಲ್ಲಿ ಯಾವುದು ಬರುತ್ತೆ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ಕೂಡ ತುಂಬ ಸರಿ ಪ್ರಶ್ನೆಯಾಗಿದೆ. ಯಾವುದು ಎಕ್ಸೈಟು ಕನ್ಸರ್ವೇಷನ್, ಯಾವುದು ಇನ್ಸೈಟು ಕನ್ಸರ್ವೇಷನ್, ತುಂಬ ಸರಿ ಪ್ರಶ್ನೆ ಆಗಿದೆ. ಸೊ ಟೆಕ್ಸ್ಟ್ ಬುಕ್ ಅನ್ನೋದು ಇದಕ್ಕೆ ಓದಬೇಕು ಅಂತ ಹೇಳೋದು ಎಲ್ಲ ಕೊಟ್ಟಿರ್ತಾರೆ ಇದರಲ್ಲಿ. ಓಕೆ, ಇದರಿಂದನೇ ಕ್ವಶನ್ಸ್ ತೆಗೆದಿರುವಂಥದ್ದು. ಓಕೆ, ಪಳೆಯುಳಿಕೆ ಇಂಧನಗಳು ನೆಕ್ಸ್ಟ್ ಕಾನ್ಸೆಪ್ಟ್. ಕಲ್ಲಿದ್ದಲು, ಪೆಟ್ರೋಲಿಯಂ ಉತ್ಪನ್ನಗಳು, ನೈಸರ್ಗಿಕ ಅನಿಲ ಮುಂತಾದ ಸಂಪನ್ಮೂಲಗಳು ಒಟ್ಟಾಗಿ ಪಳೆಯುಳಿಕೆ ಇಂಧನಗಳಾಗಿವೆ. ಓಕೆ, ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದು ಅಂತ ಹೇಳಿದ್ರೆ ಕಲ್ಲಿದ್ದಲು, ಪೆಟ್ರೋಲಿಯಂ ಉತ್ಪನ್ನಗಳು, ನೈಸರ್ಗಿಕ ಅನಿಲ, ಇದು ಬಂದು ಪಳೆಯುಳಿಕೆ ಇಂಧನಗಳಾಗಿರುತ್ತೆ. ಓಕೆ, ಕೆಳಗಡೆ ನೋಡಿ, ಮಿಲಿಯನ್ ಗಟ್ಟಲೆ ವರ್ಷಗಳ ಹಿಂದೆ ಜೀವಿಸಿದ ಹಸಿರು ಸಸ್ಯಗಳ ದ್ಯುತಿ ಸಂಶ್ಲೇಷಣೆ ಕ್ರಿಯಾ ಫಲವೇ ಈ ಇಂಧನಗಳು. ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ತುಂಬಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಏನಕ್ಕೆ ಇದಾಗುತ್ತೆ ಅಂತ ಹೇಳಿರುವಂಥದ್ದು, ಹೇಗಿದಾಗುತ್ತೆ, ಫಾಸಿಲ್ ಫ್ಯೂಯಲ್ಸ್ ಹೇಗೆ ಆಗಿತ್ತು ಅಂತ ಹೇಳಿದ್ರೆ ನೋಡಿ, ಮಿಲಿಯನ್ ಗಟ್ಟಲೆ ವರ್ಷಗಳ ಹಿಂದೆ ಜೀವಿಸಿದ್ದ ಹಸಿರು ಸಸ್ಯಗಳ ದ್ಯುತಿ ಸಂಶ್ಲೇಷಣೆ ಕ್ರಿಯಾ ಫಲವೇ ಈ ಇಂಧನಗಳು. ದ್ಯುತಿ ಸಂಶ್ಲೇಷಣೆ ಆಗಿರೋದಕ್ಕೆ ಇಂಧನಗಳಾಗಿರುವಂಥದ್ದು, ಫಾಸಿಲ್ ಫ್ಯೂಯಲ್ಸ್ ಆಗಿರುವಂಥದ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಮೆನ್ಷನ್ ಮಾಡ್ಕೊಳ್ಳಿ ಇದು.
ಅವು ಭೂಮಿಯ ಹೊರಪದರದಲ್ಲಿ ಹುದುಗಿ ಹೋಗಿ ಪಳೆಯುಳಿಕೆ ಇಂಧನಗಳಾಗಿವೆ. ಇವು ನವೀಕರಿಸಲಾಗದ ಸಂಪನ್ಮೂಲಗಳು, ನವೀಕರಿಸಲಾಗದ, ಓಕೆ, ನಾನ್ ರಿನ್ಯೂವೇಬಲ್ ಇದು. ಓಕೆ, ಅತಿ ಹೆಚ್ಚು ಬಳಕೆಯಾಗುತ್ತಿರುವ ಈ ಇಂಧನಗಳ ಬಳಕೆಯ ಪ್ರಮಾಣವನ್ನು ಕಡಿಮೆ ಮಾಡಲು ಸಾಧ್ಯವಿಲ್ಲದಿದ್ದರೆ ಭವಿಷ್ಯದಲ್ಲಿ ಇವುಗಳ ಕೊರತೆ ಉಂಟಾಗುವ ನಿರೀಕ್ಷೆ ಇದೆ. ಸೊ ಒಂದ್ಸರಿ ಎಕ್ಸಾಸ್ಟ್ ಆಗೋದ್ರೆ ಮತ್ತೆ ಅದು ವಾಪಸ್ ಬರೋಕ್ಕಾಗಲ್ಲ, ತುಂಬ ಮಿಲಿಯನ್ ಗಟ್ಟಲೆ ವರ್ಷಗಳು ತಗೋಬೇಕು. ಕಲ್ಲಿದ್ದಲು ಅತಿ ಹೆಚ್ಚು ಪ್ರಮಾಣದ ಕಾರ್ಬನ್ ಇರುವ ನೈಸರ್ಗಿಕ ಸಂಪನ್ಮೂಲ. ಸೊ ಅತಿ ಹೆಚ್ಚು ಕಾರ್ಬನ್ ಇರೋದು ಎಲ್ಲಿ ಅಂತ ಹೇಳಿದ್ರೆ ಕೋಲ್, ಅಂದರೆ ಕಲ್ಲಿದ್ದಲು. ಸಾಮಾನ್ಯವಾಗಿ 4 ಬಗೆಯ ಕಲ್ಲಿದ್ದಲಿನ ನಿಕ್ಷೇಪಗಳು ಗುರುತಿಸಲಾಗುತ್ತದೆ. ಆಂಥ್ರಾಸೈಟಲ್ಲಿ ಸುಮಾರು 80% ಕಾರ್ಬನ್ ಇರುತ್ತದೆ. ಸೊ 80% ಇರುತ್ತೆ ಆಂಥ್ರಾಸೈಟ್ನಲ್ಲಿ ಕಾರ್ಬನ್ ಕಂಟೆಂಟ್. ಓಕೆ, ತುಂಬ ಸರಿ ಪ್ರಶ್ನೆ ಆಗಿದೆ ಫ್ರೆಂಡ್ಸ್, ತುಂಬ ಸರಿ ಆಗಿದೆ ಇದರ ಮೇಲೆ ಪ್ರಶ್ನೆ. ಆಂಥ್ರಾಸೈಟ್ ಬಗ್ಗೆ, ಪೀಟ್ ಬಗ್ಗೆ, ಬಿಟುಮಿನಸ್ ಬಗ್ಗೆ ತುಂಬ ಸರಿ ಪ್ರಶ್ನೆ ಆಗಿದೆ. ಓಕೆ, ಲಿಗ್ನೈಟಲ್ಲಿ 50ರಿಂದ 65% ಕಾರ್ಬನ್ ಇರುವಂಥದ್ದು. ಪೀಟ್ನಲ್ಲಿ 40% ಕಾರ್ಬನ್ ಇದೆ. ಓಕೆ, ಬಿಟುಮಿನಸ್ನಲ್ಲಿ ಕಲ್ಲಿದ್ದಲಿನ ಪ್ರಮಾಣ ಬಂದು 40%ಗಿಂತ ಕಡಿಮೆ ಇದೆ. ಸೊ ಅತಿ ಹೆಚ್ಚು ಯಾವುದು ಅಂತ ಹೇಳಿದ್ರೆ ಆಂಥ್ರಾಸೈಟ್ 80%, ಅತಿ ಕಡಿಮೆ ಬಂದು ಬಿಟುಮಿನಸ್ 40%. ಓಕೆ, ತುಂಬ ಸರಿ ಕ್ವಶನ್ ಆಗಿದೆ ಇದು. ಕಲ್ಲಿದ್ದಲಿನ ಅದಿರುಗಳು ಯಾವುದು ಅಂತ ಕೂಡ ಪ್ರಶ್ನೆ ಆಗಿದೆ. ಇದಾದ ನಂತರ ಆಂಥ್ರಾಸೈಟ್ನಲ್ಲಿ ಬಿಟುಮಿನಸ್ನಲ್ಲಿ ಎಷ್ಟು ಪರ್ಸೆಂಟ್ ಕಾರ್ಬನ್ ಇದೆ ಅಂತ ಕೂಡ ಪ್ರಶ್ನೆ ಆಗಿದೆ. ಈ ಲಾಸ್ಟನ್ನು ತುಂಬ ಇಂಪಾರ್ಟೆಂಟ್, ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ, ಕೀಲೆಣ್ಣೆ, ನ್ಯಾಪ್ತಾ ಇವು ಕೆಲವು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಇಂದು ಪ್ರಪಂಚದಲ್ಲಿ ಬಳಕೆಯಾಗುತ್ತಿರುವ ಇಂಧನಗಳ ಶೇಕಡ 40%ರನ್ನು ಪ್ರತಿನಿಧಿಸುತ್ತದೆ. ಕಚ್ಚಾ ತೈಲ ಉಂಟಾಗುವ ರೀತಿಯಲ್ಲೇ ನೈಸರ್ಗಿಕ ಅನಿಲ ಉತ್ಪತ್ತಿಯಾಗುತ್ತದೆ. ಇದರಲ್ಲಿ ಗಂಧಕದ ಪ್ರಮಾಣ ಕಡಿಮೆ ಇದ್ದು ಕನಿಷ್ಠ ಮಾಲಿನ್ಯತೆ ಇಂಧನ ಮೂಲವಾಗಿದೆ. ಇದರಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನ್ಯಾಚುರಲ್ ಗ್ಯಾಸ್. ನ್ಯಾಚುರಲ್ ಗ್ಯಾಸ್ನ ಯಾಕೆ ಬಳಕೆ ಮಾಡಬೇಕು, ಏನು ಪೆಟ್ರೋಲ್ ಡೀಸೆಲ್ ಬದಲು ನ್ಯಾಚುರಲ್ ಗ್ಯಾಸ್ನ ಏನಕ್ಕೆ ಬಳಕೆ ಮಾಡಬೇಕು ಅಂತ ಹೇಳಿದ್ರೆ ಇದರಲ್ಲಿ ಗಂಧಕದ ಪ್ರಮಾಣ ಕಡಿಮೆ ಇದೆ. ಓಕೆ, ಸಲ್ಫರ್ನ ಪ್ರಮಾಣ ಕಡಿಮೆ ಇರುವಂಥದ್ದು, ಅದರಿಂದ ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಓಕೆ, ಮಾಲಿನ್ಯ ಅನ್ನೋದು ತುಂಬ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಏನು ಅಂತ ಹೇಳಿದ್ರೆ ನೈಸರ್ಗಿಕ ಅನಿಲಕ್ಕೆ ಜಾಸ್ತಿ ಒಂದು ಒತ್ತಡ ಕೊಡಬೇಕಾಗಿರುವಂಥದ್ದು. ಓಕೆ, ನೆಕ್ಸ್ಟ್ ನೋಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನು ನೀವು KS ಮೈನ್ಸ್ಗೆ ಯಾರು ಪ್ರಿಪೇರ್ ಆಗ್ತಾಯಿದ್ರು ಯೂಸ್ ಮಾಡ್ಕೊಳ್ಳಿ. ಇದು ಪಳೆಯುಳಿಕೆ ಇಂಧನಗಳು ಪತ್ತೆ ಮಾಡಲಾಗಿದ್ದರಿಂದ ನಾವು ಅವುಗಳ ಬಳಕೆ ಪ್ರಮಾಣವನ್ನು ಹೆಚ್ಚಿಸುತ್ತಲೇ ಬಂದಿದ್ದೇವೆ. 1859ರಿಂದ 1969ರವರೆಗೆ ಒಟ್ಟು ಸುಮಾರು 227 ಬಿಲಿಯನ್ ಬ್ಯಾರಲ್ಗಳಷ್ಟು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಪಳೆಯುಳಿಕೆ ಇಂಧನಗಳಿಂದ ಪಡೆಯಲಾಗಿದೆ. ಇದರಲ್ಲಿ ಸುಮಾರು 50%ರನ್ನು 100 ವರ್ಷಗಳಲ್ಲಿ ಹೊರತೆಗೆಯಲಾಗಿದೆ. ಉಳಿದ 50%ವನ್ನು 10 ವರ್ಷಗಳಲ್ಲಿ ಹೊರತೆಗೆದಿದ್ದೇವೆ.
ಎಷ್ಟಕ್ಕೆಷ್ಟು ಕಂಪೇರ್ ಮಾಡ್ಕೊಳ್ಳಿ. 50% ಅನ್ನೋದನ್ನು 100 ವರ್ಷಗಳಲ್ಲಿ ತೆಗೆದಿರುವಂಥದ್ದು, ಅದು ಇನ್ನೊಂದು 50%ನ ಕೇವಲ 10 ವರ್ಷಗಳಲ್ಲೇ ಅದನ್ನು ಖಾಲಿ ಮಾಡಿದ್ದೀವಿ. 100 ಇಯರ್ಸಲ್ಲಿ 10 ಇಯರ್ಸಲ್ಲಿ 50% ಖಾಲಿ ಮಾಡಿರುವಂಥದ್ದು. ಓಕೆ, ಖನಿಜ ಸಂಪನ್ಮೂಲಗಳು ಭೂಮಿಯ ಹೊರಪದರದಲ್ಲಿ ಸ್ವಾಭಾವಿಕವಾಗಿ ದೊರಕುವ ಜೀವರಾಶಿಯ ಉತ್ಪತ್ತಿಯಾಗದ ಅಜೈವಿಕ ಮೂಲದ ವಸ್ತುಗಳು ಖನಿಜ ಎನ್ನುತ್ತೇವೆ. ಸೊ ಓರ್ ಆಗಿರುತ್ತೆ ಖನಿಜ ಅಂತ ಹೇಳಿದ್ರೆ. ಭೂಮಿಯಲ್ಲಿ ಮಿಲಿಯನ್ ಗಟ್ಟಲೆ ವರ್ಷಗಳ ಅವಧಿಯಲ್ಲಿ ನಡೆದ ಭೂಗರ್ಭ ಪ್ರಕ್ರಿಯೆಗಳ ಫಲವೇ ಈ ಖನಿಜಗಳು. ಓಕೆ, ಹೀಗಾಗಿ ಖನಿಜಗಳನ್ನು ನವೀಕರಿಸಲಾಗದ ಸಂಪನ್ಮೂಲಗಳು ಎನ್ನಲಾಗಿದೆ. ಓಕೆ, ಮತ್ತೆ ಮಾಡೋಕ್ಕಾಗಲ್ಲ, ಇದಕ್ಕೂ ಟೈಮ್ ಬೇಕಾಗುತ್ತೆ. ಖನಿಜಗಳನ್ನು ಹೊರತೆಗೆದ ಸಂಸ್ಕರಿಸುವ ಕ್ರಿಯೆಗೆ ಗಣಿಗಾರಿಕೆ ಎಂದು ಹೆಸರು. ಸೊ ಮೈನಿಂಗ್ ಅಂತ ಹೇಳ್ತೀವಿ. ಖನಿಜಗಳನ್ನು ಹೊರತೆಗೆಯಲು ಮೈನಿಂಗ್ ಮಾಡಬೇಕಾಗಿರುತ್ತೆ ಪ್ರೋಸೆಸ್. ಚಿನ್ನ, ಕಬ್ಬಿಣ, ತಾಮ್ರ, ಅಲ್ಯೂಮಿನಿಯಂ ಮುಂತಾದ ಧಾತುಗಳು ಹಾಗೂ ಕಲ್ಲು, ಮಣ್ಣು, ಲವಣಗಳು ಮುಂತಾದ 100ಕ್ಕೂ ಹೆಚ್ಚು ಬಗೆಯ ಖನಿಜಗಳನ್ನು ಮಾನವ ಬಳಕೆಗಾಗಿ ಭೂಮಿಯಾಳದಿಂದ ಹೊರತೆಗೆದು ಸಂಸ್ಕರಿಸಲಾಗಿದೆ. ಓಕೆ, ಸೊ ಫ್ರೆಂಡ್ಸ್, ಇಲ್ಲಿಗೆ ಲೆಸನ್ ಮುಗಿದಿದೆ. ಇಲ್ಲಿಂದ ಕ್ವಶನ್ಸ್ ಇರುತ್ತೆ, ಕ್ವಶನ್ಸ್ನ ನೋಡ್ಕೊಳ್ಳೋಣ. ಇವುಗಳಲ್ಲಿ ಒಂದು ಈ ಗುಂಪಿಗೆ ಸೇರುವುದಿಲ್ಲ. ನೀರು, ಕಾಡುಗಳು, ಪೆಟ್ರೋಲ್, ಮಣ್ಣು. ಆನ್ಸರ್ ಬಂದು ಪೆಟ್ರೋಲ್ ಆಗಿರುತ್ತೆ. ಓಕೆ, ಸರ್ಕಾರವು ವನ್ಯಪ್ರಾಣಿಗಳ ಬೇಟೆಯನ್ನು ನಿಷೇಧಿಸಿರುವುದು ಇದಕ್ಕೆ ಸಹಾಯವಾಗುತ್ತದೆ. ಆಪ್ಷನ್ ಎ ಜೀವ ವೈವಿಧ್ಯವನ್ನು ಕಾಪಾಡುವಲ್ಲಿ, ಆಪ್ಷನ್ ಬಿ ಪ್ರವಾಸೋದ್ಯಮವನ್ನು ಪ್ರೋತ್ಸಾಹಿಸುವಲ್ಲಿ, ಪ್ರಾಣಿಗಳಿಗೆ ಆಹಾರ ಒದಗಿಸುವಲ್ಲಿ, ಮಣ್ಣಿನ ಫಲವತ್ತತೆಯನ್ನು ಕಾಪಾಡುವಲ್ಲಿ. ಆನ್ಸರ್ ಬಂದು ಜೀವ ವೈವಿಧ್ಯವನ್ನು ಕಾಪಾಡುವಲ್ಲಿ. ಓಕೆ, ಕೆಳಗಡೆ ನೋಡ್ಕೊಳ್ಳಿ, ಫಿಲ್ ಇನ್ the blanks. ಪ್ರಕೃತಿಗೆ ಪುನರ್ಭರ್ತಿಯಾಗುವ ಸಂಪನ್ಮೂಲಗಳನ್ನು ಡ್ಯಾಶ್ ಎನ್ನುತ್ತಾರೆ. ಓಕೆ, ನವೀಕರಣಗೊಳ್ಳುವನ ಗೊಳ್ಳದನ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಈಸಿ ಇದೆ. ಓಕೆ, ಪೆಟ್ರೋಲ್ ಮತ್ತು ಸೀಮೆಎಣ್ಣೆ ಇವು ಡ್ಯಾಶ್ ನೈಸರ್ಗಿಕ ಸಂಪನ್ಮೂಲಗಳು. ಇದು ಬಂದು ನವೀಕರಣಗೊಳ್ಳದ, ನಾನ್ ರಿನ್ಯೂವೇಬಲ್ ಆಗಿರುತ್ತೆ, ಎಕ್ಸಾಸ್ಟ್ ಆಗಿಬಿಡುತ್ತೆ ಇದು. ಓಕೆ, ನೀರಿನ ಪ್ರಮಾಣ ಜಾಸ್ತಿಯಾದಲ್ಲಿ ಮಣ್ಣು ಡ್ಯಾಶ್ ಆಗುತ್ತದೆ, ಲವಣೀಕರಣ ಆಗುತ್ತದೆ. ನೀರಿನ ಪ್ರಮಾಣ ಜಾಸ್ತಿ ಆದರೆ ಲವಣೀಕರಣ ಆಗುತ್ತದೆ. ಓಕೆ, ನೆಲ ಸಸ್ಯಗಳಿಗೆ ಮಣ್ಣು ಡ್ಯಾಶ್ ಮತ್ತು ಡ್ಯಾಶನ್ನು ಒದಗಿಸುತ್ತದೆ. ನೆಲ ಸಸ್ಯಗಳಿಗೆ ಏನನ್ನು ಒದಗಿಸುತ್ತದೆ ಅಂತ ಕೇಳಿರುವಂಥದ್ದು. ನೆಲ ಸಸ್ಯಗಳಿಗೆ ಮಣ್ಣು ಬಂತು ನೀರನ್ನು ಮತ್ತು ಪೋಷಕಾಂಶಗಳನ್ನು ಒದಗಿಸುವಂಥದ್ದು, ನೀರು ಮತ್ತು ಪೋಷಕಾಂಶಗಳು. ಓಕೆ, ನವೀಕರಿಸಬಲ್ಲ ಸಂಪನ್ಮೂಲದ ಒಂದು ಉದಾಹರಣೆ ಯಾವುದು? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಓಕೆ, ನವೀಕರಿಸಬಲ್ಲ ಸಂಪನ್ಮೂಲದ ಒಂದು ಉದಾಹರಣೆ ಯಾವುದು? ನೆಕ್ಸ್ಟ್ ಬಂದು ಹೊಂದಿಸಿ ಬರೆಯಿರಿ. ಅತಿ ಹೆಚ್ಚು ಕಾರ್ಬನ್ ಅಂಶ ಇರುವಂಥದ್ದು Of course anthracite 80%. ನವೀಕರಣಗೊಳ್ಳಬಲ್ಲ ಸಂಪನ್ಮೂಲ ಯಾವುದು? ಗಾಳಿ. ಗಂಧಕ ಅಂಶ ಕಡಿಮೆ ಇರುವುದು ಸ್ವಾಭಾವಿಕ ಅನಿಲ, ನ್ಯಾಚುರಲ್ ಗ್ಯಾಸ್. ಮಣ್ಣು ಉಂಟಾಗುವಿಕೆ ಬಂದು ಬಂಡೆಯ ಶಿಥಿಲೀಕರಣ. ಓಕೆ, ಪ್ರತಿಯೊಂದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಚಾಪ್ಟರಿಂದನೇ ಹುಡುಕಿದ್ರೆ ಸುಮಾರು ಕ್ವಶನ್ಸ್ ಬಂದಿದೆ. FDA, SDA, PSI, PC, KAS prelims ತುಂಬ ಕ್ವಶನ್ಸ್ ಬಂದಿದೆ ಈ ಒಂದೇ ಒಂದು ಚಾಪ್ಟರಿಂದ. ಓಕೆ, ಸೊ ಟೆಕ್ಸ್ಟ್ ಬುಕ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಟೆಕ್ಸ್ಟ್ ಬುಕ್ಸ್ ಸೈನ್ಸ್ ಏನಿದೆಯೋ 8th, 9th, 10th ಕಂಪ್ಲೀಟಾಗಿ ಮಾಡಿಕೊಡ್ತೀವಿ. ಯಾವುದೇ ಒಂದೇ ಒಂದು ಟಾಪಿಕ್ ಕೂಡ ಮಿಸ್ ಮಾಡಲ್ಲ. ಸೊ ನೀವು ಮಾಡಬೇಕಾಗಿರೋದೆಲ್ಲ ಇಷ್ಟೇ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಎಲ್ಲರಿಗೂ ರೀಚ್ ಆಗಲಿ ಇದು. ಓಕೆ, ಒಂದು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. God bless. Jai Hind, Jai Karnataka ಮಾತೆ. Thank you.